Hello viewers, once again welcome back to ನಮ್ಮ ಯೂಟ್ಯೂಬ್ ಚಾನಲ್ದಾಗ. ಸೊ ವ್ಯೂವರ್ಸ್, ಹೆಂಗಿದ್ದೀರಿ? ಹಿಂಗೆ ಹೆಂಗೆ ನಡ್ಲಕತ್ತ ನಿಮ್ಮ ಬಿಸ್ನೆಸ್ಗಳು? ಸೊ ವ್ಯಾಪಾರ ತುಂಬಾನೇ ತುಂಬ ಫಾಸ್ಟ್ ಮೂವಿಂಗ್ ಆಯಿತು, ಇನ್ನು ತುಂಬ ವಾಕಿನ್ಸ್ ಬರ್ಲಕತ್ತ ನಮ್ಮ ರಿಟೇಲ್ ಕೌಂಟರ್ಸ್ದಾಗ. ಸೊ ವ್ಯೂವರ್ಸ್, ಯಾರೈತೆ ನಮ್ಮ ಸರಿ ನಮ್ಮ ಜೊತೆ ಜಾಯ್ನ್ ಆಗಿ ಅವ್ರ ಸ್ವಂತ ಅಂಗಡಿ ಮಾರಾರಲ್ಲ, ಅವ್ರದ್ದು ತುಂಬಾನೇ ಯು ಏನಂತಾರ ಪಾಸಿಟಿವ್ ರೆಸ್ಪಾನ್ಸ್ ಬರ್ಲಕತ್ತ ಡೈಲಿ ಬೇಸಸ್ದಾಗ. ಸೊ ನಮ್ಮ ಸರಿ ಏರೈತೆ ಬೆಟ್ಟಾಗಿ ಅವ್ರ ಹೊಸ ಅಂಗಡಿ ಮಾರಾರೋ ಅವ್ರದ್ದು ಬಿ ಚೆನ್ನಾಗಿ ರೆಸ್ಪಾನ್ಸ್ ಬರ್ಲಕತ್ತ. ಯಾಕಂದ್ರೆ ಅವ್ರು ದಸರಿ ಸೀಸನ್ದಾಗ ಆಮೇಲೆ ಈ ದೀಪಾವಳಿ ಸೀಸನ್ದಾಗ ತುಂಬಾನೇ ಸೇಲ್ ಮಾಡ್ಕೊಂಡಾರ. ಸೊ ವ್ಯೂವರ್ಸ್, ನೀವು ಇಲ್ಲಿಂದಾನೆ ನಿಮ್ಮ ಸ್ವಂತ ಅಂಗಡಿ ಮಾಡ್ಕೊಂಡಿಲ್ಲ, ಇಲ್ಲಾಂದ್ರೆ ನಿಮ್ ನಿಮ್ಮ ಸ್ವಂತ ಅಂಗಡಿ ಮಾಡೇದೈತಂದ್ರು, ಸೊ ಸೂರತ್ ಗುಜರಾತ್ದಾಗ ಲೊಕೇಟೆಡ್ ಐತು ನಮ್ಮ ಕೆಸರ್ ಟೆಕ್ಸ್ಟೈಲ್ ಕಂಪನಿ. ಸೊ ಬರೀ ಇಲ್ಲಿ ನಿಮ್ಗೆ ಸೀರೆ A to Z women related ಇನ್ನ ಮೆನ್ಸ್ ರಿಲೇಟೆಡ್ ಕಿಡ್ಸ್ ರಿಲೇಟೆಡ್ ಆರ್ಟಿಕಲ್ಸ್ಗಳು ಸಿಗಿತ್ತು, ಅದು ಬಿ ಕಡಿಮೆ ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ದಾಗ. ಸೊ ವ್ಯೂವರ್ಸ್, ಹೆಂಗೈತೆ ನಾನು ಲಾಸ್ಟ್ ವಿಡಿಯೋನ ಶೂಟ್ ಮಾಡಿನಲ್ಲ ಸ್ಟೋನ್ ವರ್ಕ್ದಾಗ ಸೀರೆ ಕಲೆಕ್ಷನ್ಸ್ಗಳು, ಸೊ ಅದ್ರಾಗ ತುಂಬಾನೇ ರೆಸ್ಪಾನ್ಸ್ ಬಂದಿತ್ತು, ಇನ್ನ ತುಂಬಾ ಸೇಲ್ ಆಯ್ತು. ಸೊ ಅದ್ರಾಗೆ ಇನ್ನ ಸ್ವಲ್ಪ ಲೈಟ್ ವರ್ಕ್ ಕಾಂಪ್ರೋ ಸ್ವಲ್ಪ ಕಾ ವರ್ಕ್ ಆದಾಗ ಸ್ವಲ್ಪ ನಾವು ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿ ಫ್ಯಾಬ್ರಿಕ್ ವೈಸ್ ಇಂಪ್ರೂವ್ಮೆಂಟ್ ಮಾಡಿ, ಸೊ ಸೇಮ್ ಪ್ರೈಸ್ ರೇಂಜಾಗ ನಿಮ್ಗೆ ಇಲ್ಲೊಂದು ಮನ ಮತ್ತು ಬೇರೆ ವೆರೈಟೀಸ್ಗಳು ನಾವು ತೊಗೊಂಡು ಬಂದು. ಸೊ ಒಂದ್ಸರಿ ಇಲ್ಲಿ ನೀವು ನೋಡ್ಕೊರಿ, ಕೌಂಟರ್ ಮೇಲೆ ಏದೈತೆ ಪ್ರಾಡಕ್ಟ್ಸ್ ಐತಲ್ಲ, ಸೊ ಈ ಪ್ರಾಡಕ್ಟ್ಸ್ಗಳು ಎಲ್ಲೋಸ್ ನಮ್ಮಲ್ಲಿ ಸೆವೆನ್ ಡಬಲ್ ನೈನ್ ಬಲ್ಲಿಂದ ಸ್ಟಾರ್ಟ್ ಐತಂದ್ರು ಬರೇ ಟ್ವೆಂಟಿ ಫೈವ್ ಹಂಡ್ರೆಡ್ ತನಕ ನಿಮ್ಗೆ ವೆರೈಟೀಸ್ಗಳು ಸಿಗಿತ್ತು. ಸೊ ಫಸ್ಟ್ ಪ್ರಾಡಕ್ಟ್ ನೀವು ನೋಡ್ಕೊರಿ, ಏದೈತೆ ಸ್ಟೋನ್ ವರ್ಕ್ದಾಗ ತುಂಬಾನೇ ನಮ್ಗೆ ರೆಸ್ಪಾನ್ಸ್ ಬಂದದಲ್ಲ, ಸೊ ಆ ಪ್ರಾಡಕ್ಟ್ಸ್ನ ತೋರ್ಸ್ಲಕತ್ತೀನಿ ನೋಡ್ಕೊರಿ. ಸೊ ಇದು ಆಯ್ತು ನಮ್ದು ಪಲ್ಲು ಏರಿಯಾ. ಸೀರಿದಾಗ ಪ್ರಾಪರ್ ಜಕಾರ್ಡ್ ರ್ಯಾಪಿಡ್ ಸಿಲ್ಕ್ದಾಗ ಪ್ಯೂರ್ ಕ್ವಾಲಿಟಿ ಜಕಾರ್ಡ್ ರ್ಯಾಪಿಡ್ ಐತಿ ಇದು. ಸೊ ಇದ್ರಾಗ ನೀವು ಸ್ಟೋನ್ ವರ್ಕ್ ನೋಡ್ಕೊಂಡು ಟೂ ಡಿಫ್ರೆಂಟ್ ಸ್ಟೋನ್ ವರ್ಕ್ಸ್ ಇಲ್ಲಿ ಆಯ್ತು ನೋಡ್ಕೊರಿ. ಒಂದ್ ಸ್ಕೈ ಬ್ಲೂ ಆಯ್ತು, ಇನ್ನೊಂದು ಗೋಲ್ಡನ್ ಸ್ಟೋನ್ ವರ್ಕ್ ಆಯ್ತು. ಸೊ ಟೂ ಡಿಫ್ರೆಂಟ್ ಕಾನ್ಸೆಪ್ಟ್ ದಾಗ. ಆಮೇಲೆ ಇಲ್ಲಿ ಲಟ್ಕನ್ ಕಾನ್ಸೆಪ್ಟ್ಗಳು ನೋಡ್ಕೊಂಡ್ರೆ ಈ ತರ ಬ್ಯೂಟಿಫುಲ್ ಲಟ್ಕನ್ ಕಾನ್ಸೆಪ್ಟ್ಗಳು ನಿಮ್ಗೆ ಇಲ್ಲಿ ಅವೈಲೇಬಲ್ ಆಯ್ತು. ಆಮೇಲೆ ಇಲ್ಲಿ ನೀವು ಪಲ್ಲುದಾಗ ನೋಡ್ಕೊಂಡ್ರೆ ಕಂಪ್ಲೀಟ್ ನಿಮ್ಗೆ ಸಿಲ್ವರ್ ಜರಿ ವೀವಿಂಗ್ ಪಾರ್ಟ್ದಾಗ ಆರ್ಟಿಕಲ್ಸ್ಗಳು ಸಿಗಿತ್ತು. ಸೊ ಇದೇ ಅಲ್ಲ, ಇನ್ನ ಫುಲ್ ಬಾಡಿ ಮ್ಯಾಗ ನೀವು ನೋಡ್ಕೊಂಡ್ರೆ ಫುಲ್ ಬಾಡಿ ಮ್ಯಾಗ ನಿಮ್ಗೆ ಕಂಪ್ಲೀಟ್ ಸೋಬರ್ನೆಸ್ ಸಿಗಿತ್ತು. ಸೊ ಇಲ್ಲಿ ನೋಡ್ಕೊರಿ, ಸೊ ಬಾರ್ಡರ್ಸ್ ನೀವು ನೋಡ್ಕೊಂಡ್ರೆ ಪ್ರಾಪರ್ ಸಿಲ್ವರ್ ಜರಿ ಫಿನಿಶಿಂಗ್ ದಾಗ, ಆಮೇಲೆ ಫುಲ್ ಬಾಡಿದಾಗ ನೀವು ನೋಡ್ಕೊಂಡ್ರೆ ಸಿಲ್ವರ್ ಇನ್ನ ಕಾಪರ್ ಜರಿ ಕಾಂಬಿನೇಷನ್ಸ್ ದಾಗ ನಿಮ್ಗೆ ವೆರೈಟೀಸ್ಗಳು ಸಿಗಿತ್ತು. ಇನ್ನ ಬಟ್ಟಿ ಮ್ಯಾಗ ಫ್ಲೋ ನೋಡ್ಕೊರಿ ನೀವು, ಬರೀ ಟೂ ಟೋನ್ ಡಿಫ್ರೆಂಟ್ ಕಲರ್ ಚಾರ್ಟ್ದಾಗ ನಿಮ್ಗೆ ಕ್ಯಾಟ್ಲಾಗ್ ಎಲ್ಲೋ ಸಿಗಿತ್ತು. ಸೊ ಈ ಎಕ್ಸಾಕ್ಟ್ ಪ್ರೈಸ್ ಬೇಕಂದ್ರೆ ಸ್ಕ್ರೀನ್ ಮ್ಯಾಗ ಕೊಟ್ರೆ ನಂಬರ್ ಕಾಂಟ್ಯಾಕ್ಟ್ ಮಾಡ್ರಿ, ಮನಿ ಕುಂತೆ ವಿಡಿಯೋ ಕಾಲ್ ಇನ್ನ ಕ್ಯಾಶ್ ಆನ್ ಡೆಲಿವರಿದಾಗ ಆರ್ಡರ್ಸ್ಗಳು ಪ್ಲೇಸ್ ಮಾಡ್ಕೊರಿ. ಸೊ ಇದು ನೀವು ನೋಡ್ಕೊಂಡ್ರೆ ಬರೀ ಸ್ಟ್ರೀಟ್ ಲೈನಿಂಗ್ ಕಾನ್ಸೆಪ್ಟ್ ದಾಗ ನಿಮ್ಗೂ ಜಾಕೆಟ್ ಪೀಸ್ ಸಿಗಿತ್ತು ನೋಡ್ಕೋರಿ. ಸೊ ಇದು ಬಿ ನಿಮ್ಗೆ ಪ್ರಾಪರ್ ಒನ್ ಮೀಟರ್ ಕಟ್ದಾಗ ನಿಮ್ಗೆ ಈ ಆರ್ಟಿಕಲ್ಸ್ಗಳು ಸಿಗಿತ್ತು. ಇನ್ನ ಇದ್ರ ಕನ್ನ ಸ್ವಲ್ಪ ಸೋಬರ್ ಪ್ಯಾಟರ್ನ್ ದಾಗ ನಿಮ್ಗೆ ಬೇಕಾಯ್ತಂದ್ರು ಸೊ ಒಂದ್ಸರಿ ಇಲ್ಲಿ ನೋಡ್ಕೊರಿ. ಸೊ ಇದೇ ಇದೈತೆ ನೀವು ನೋಡ್ಲಕತ್ತಿರಲ್ಲ ಪಿಂಕ್ ಕಲರ್ ಕಾನ್ಸೆಪ್ಟ್ ದಾಗ ತುಂಬಾನೇ ಯೂನಿಕ್ ಪ್ರಾಡಕ್ಟ್ ಐತು ಇದು ಬಿ. ಸೊ ಅಗೇನ್ ಇದ್ರಾಗ ನೀವು ವರ್ಕ್ ನೋಡ್ಕೊರಿ, ಸ್ಟೋನ್ ವರ್ಕ್ ನೋಡ್ಕೊರಿ ಎಷ್ಟು ಪ್ರೀಮಿಯಂ ಕಾಣಿಸ್ಲಕತ್ತ. ಸೊ ಈ ಸ್ಟೋನ್ ವರ್ಕ್ ದಾಗ ನಿಮ್ಗೆ complete real real mirror work ಕಾನ್ಸೆಪ್ಟ್ಗಳು. So ಯಾವ ರೀತಿ ಕಸ್ಟಮರ್ಸ್ ಡಿಮ್ಯಾಂಡ್ ಐತಲ್ಲ ಸರ್, ನಮ್ಗೆ ಸ್ವಲ್ಪ ಅಷ್ಟು ಸ್ಟೋನ್ ವರ್ಕ್ ಬೇಕಾಗಿಲ್ಲ. ಸೊ ಸ್ವಲ್ಪ ನಮ್ಗೆ ಬೇಕಾಯ್ತು, ಅದು ಬಿ ಚೆನ್ನಾಗಿ ಕಾಣಿಸ್ಬೇಕಂತ. ಸೊ ಅವ್ರ ರಿಲೇಟೆಡ್ ಬಿ ನಾವು ಇಲ್ಲಿ ನೋಡ್ಕೊರಿ. ಸೊ ಆ ರಿಲೇಟೆಡ್ ನಾವು ಕಾಂಪ್ರಮೈಸ್ ಮಾಡಿ ಸೊ ಇಲ್ಲಿ ನೀವು ನೋಡ್ಕೊರಿ, ಆಲ್ಟರ್ನೇಟ್ ನಿಮ್ಗೆ ಸ್ಟೋನ್ ವರ್ಕ್ ಇಲ್ಲಿ ಸಿಗಿತ್ತು. ಆಮೇಲೆ ಪಲ್ಲು ಏರಿಯಾ ಇದ್ರಾಗ ನೀವು ಇಲ್ಲಿ ನೋಡ್ಕೊಂಡ್ರು ಸೊ ಎಷ್ಟು ಯೂನಿಕ್ ಪ್ಯಾಟರ್ನ್ದಾಗ ನಿಮ್ಗೆ ಇಲ್ಲಿ ಪಲ್ಲು ವರ್ಕ್ ಸಿಗಿತ್ತು ನೋಡ್ಕೊರಿ. ಈ ತರ ಬ್ಯೂಟಿಫುಲ್ ಪ್ಯಾಟರ್ನ್ ಕಾನ್ಸೆಪ್ಟ್ಸ್ಗಳು ನಮ್ಮ ಕಡೆ ತುಂಬಾನೇ ಅವೈಲೇಬಲ್ ಆಯ್ತು. ಸೊ ನಿಮ್ಗೆ ಈ ತರ ಕಸ್ಟಮರ್ಸ್ ಆಯ್ತು. ಸೊ ನಿಮ್ಗೆ ಇಲ್ಲಂದ್ರು ಪ್ಲೇನ್ ಬೇಸಸ್ ಬೇಕಾಯ್ತಾ ಅಥವಾ ವರ್ಕ್ ಬೇಸಸ್ ಬೇಕಾಯ್ತಾ, ಸೊ ಈ ತರ ಬೇಕಾಯ್ತು ನಾನು ಕಮೆಂಟ್ ಮಾಡಿದ್ರು. ಸೊ ಆ ಥರ ಪ್ರಾಡಕ್ಟ್ಸ್ಗಳನ್ನ ಶೂಟ್ ಮಾಡಿ ನಿಮ್ಗೆ ಪ್ರೊವೈಡ್ ಮಾಡ್ತೀನಿ ವ್ಯೂವರ್ಸ್. ಅಗೇನ್ ಫುಲ್ ಬಾಡಿದಾಗ ನೀವು ನೋಡ್ಕೊಂಡ್ರು ಇದ್ರಾಗ ಬಿ ನಿಮ್ಗೆ ಪ್ರಾಪರ್ ಸಿಲ್ವರ್ ಇನ್ನ ಕಾಪರ್ ಜರಿ ಫಿನಿಶಿಂಗ್ದಾಗ ನಿಮ್ಗೆ ಇಲ್ಲಿ ವೆರೈಟೀಸ್ಗಳು ಸಿಗಿತ್ತು. ಆಮೇಲೆ ಬಾರ್ಡರ್ ವಿಷಯ ನಾ ಮಾತಾಡಿದ್ರು ಈ ಥರ ಬ್ಯೂಟಿಫುಲ್ ಪ್ಯಾಟರ್ನ್ದಾಗ ನಿಮ್ಗೆ ಬಾರ್ಡರ್ಸ್ಗಳು ಸಿಗಿತ್ತು. ಅದು ಬಿ ಕಂಪ್ಲೀಟ್ ಏನಂತಾರೆ ಪ್ರಾಪರ್ ಸೈಜ್ದಾಗ ನಿಮ್ಗೆ ಈ ಪ್ರಾಪರ್ ಪ್ರಾಡಕ್ಟ್ ಪ್ರಾಡಕ್ಟ್ಗಳು ಸಿಗಿತ್ತು. ಸೊ ಈ ತರ ಬ್ಯೂಟಿಫುಲ್ ಪ್ಯಾಟರ್ನ್ ಕಾನ್ಸೆಪ್ಟ್ಗಳು ನಿಮ್ಗೆ ಬೇಕಾಯ್ತಂದ್ರು ಸೊ ಸ್ಕ್ರೀನ್ ಮ್ಯಾಗ ಕೊಟ್ರೆ ನಂಬರ್ ಕಾಂಟ್ಯಾಕ್ಟ್ ಮಾಡ್ರಿ. ಮನಿ ಕುಂತೆ ಕ್ಯಾಶ್ ಆನ್ ಡೆಲಿವರಿ ವಿಡಿಯೋ ಕಾಲ್ ಫೆಸಿಲಿಟಿದಾಗ ಪ್ರಾಡಕ್ಟ್ಸ್ಗಳು ಆರ್ಡರ್ಸ್ ಪ್ಲೇಸ್ ಮಾಡ್ಕೋರಿ. ಸೊ ನೆಕ್ಸ್ಟ್ ಕಾನ್ಸೆಪ್ಟ್ ಇಲ್ಲಿ ನೋಡ್ಕೊರಿ. ಅಗೇನ್ ಇದು ನಮ್ಮ ಕಡೆ ಕಾಂಚೀವರಂ ಇನ್ನ ಬನಾರಸಿ ಕಾನ್ಸೆಪ್ಟ್ದಾಗ ಸೊ ಈ ಪ್ಯಾಟರ್ನ್ ನಿಮ್ಗೆ ಸಿಗಿತ್ತು. ಇದ್ರಾಗ ಕಂಪ್ಲೀಟ್ ಸ್ಟೋನ್ ವರ್ಕ್ ಏದೈತೈತಲ್ಲ ಕಂಪ್ಲೀಟ್ ಕಾಶ್ಮೀರಿ ಪ್ಯಾಟರ್ನ್ದಾಗ. ಸೊ ಬ್ಯೂಟಿಫುಲ್ ಪ್ಯಾಟರ್ನ್ದಾಗ ಕಾಪರ್ ಜರಿದಾಗ ನಿಮ್ಗೆ ಪಲ್ಲು ಕಂಪ್ಲೀಟ್ ನಿಮ್ಗೆ ಇಲ್ಲಿ ಸಿಗಿತ್ತು. ಸ್ಟೋನ್ ಈ ತರ ಬ್ಯೂಟಿಫುಲ್ ಪ್ಯಾಟರ್ನ್ದಾಗ ಟೂ ಟೋನ್ ಕಲರ್ ಚಾರ್ಟ್ದಾಗ ನಿಮ್ಗೆ ಫ್ಯಾಬ್ರಿಕ್ ಸಿಗಿತ್ತು ನೋಡ್ಕೊಳ್ಳಿ. ಸೊ ಈ ಬರೇ ಪ್ರೀಮಿಯಂ ಸೀರೆಗಳು ಸೊ ನಿಮ್ಗೆ ಎಲ್ಲೈತೆ ರಿಟೇಲ್ ಕೌಂಟರ್ದಾಗ ಹತ್ತು ಸಾವಿರ ಹದಿನೈದು ಸಾವಿರ ಹತ್ತಿ ನೀವು ಪರ್ಚೇಸ್ ಮಾಡ್ತೀವಲ್ಲ, ಅದ್ರ ಕನ್ನ ಕಡಿಮೆ ಪ್ರೈಸ್ದಾಗ ನಾವು ಇಲ್ಲಿ ನಿಮ್ಗೆ ಡೈರೆಕ್ಟ್ ಫ್ಯಾಕ್ಟ್ರಿ ಪ್ರೈಸಸ್ದಾಗ ಪ್ರೊವೈಡ್ ಮಾಡ್ತೀವಿ. ಸೊ ನೆಕ್ಸ್ಟ್ ಕಾನ್ಸೆಪ್ಟ್ ಯಾರಿಗೈತೆ ಸೋಬರ್ ಪ್ಯಾಟರ್ನ್ದಾಗ ಬೇಕಾಯ್ತಲ್ಲ, ಸೊ ಸೋಬರ್ ಪ್ಯಾಟರ್ನ್ದಾಗ ಬಿ ನಿಮ್ಗೆ ಡಿಸೈನರ್ ಪ್ಯಾಟರ್ನ್ ಕಾನ್ಸೆಪ್ಟ್ಗಳು ನಾನು ನಿಮ್ಗೆ ಪ್ರೊವೈಡ್ ಮಾಡ್ಲಕತ್ತೆ. ಸೊ ಇಲ್ಲಿ ನೀವು ನೋಡ್ಕೊಂಡ್ರು ಕಂಪ್ಲೀಟ್ ನಮ್ದು ಬನಾರಸಿ ಬಾರ್ಡರ್ ಐತಿ ಇಲ್ಲಿ ನೀವು ನೋಡ್ಕೊರಿ. So complete golden zari full border ಐತು golden ಜರಿದಾಗ. ಆಮೇಲೆ ಪ್ಯೂರ್ ಸಿಲ್ಕ್ದಾಗ ನಿಮ್ಗೆ ಈ ಆರ್ಟಿಕಲ್ಸ್ಗಳು ಸಿಗಿತ್ತು. ಆಮೇಲೆ ಫುಲ್ ಬಾಡಿದಾಗ ನೀವು ನೋಡ್ಕೊಂಡ್ರೆ ಮಲ್ಟಿ ಥ್ರೆಡ್ ಕಾನ್ಸೆಪ್ಟ್ದಾಗ ಕಂಪ್ಲೀಟ್ ಎಂಬ್ರಾಯ್ಡ್ರಿ ಟಚ್ ಅಪ್ ದಾಗ ಬಿ ನಿಮ್ಗೆ ವೆರೈಟೀಸ್ಗಳು ಸಿಗುತ್ತೆ. ಇನ್ನು ಮೇಲ್ಕಡೆ ನೀವು ನೋಡ್ಕೊಂಡ್ರೆ ಮೀಡಿಯಂ ಸೈಜ್ದಾಗ ಬಾರ್ಡರ್ಸ್ಗಳು ಆಯ್ತು. ಸೊ ಈ ತರ ಬ್ಯೂಟಿಫುಲ್ ಪ್ಯಾಟರ್ನ್ ದಾಗ ಬಿ ಆರ್ಟಿಕಲ್ಸ್ಗಳು ಬೇಕಾಯ್ತು ಅಂದ್ರೆ ಇವತ್ತೇ ಸೂರತ್ ಗುಜರಾತ್ದಾಗ ಲೊಕೇಟೆಡ್ ಆಯ್ತು ನಮ್ಮ ಕೆಸರ್ ಟೆಕ್ಸ್ಟೈಲ್ ಕಂಪನಿ. ಬರ್ರಿ, ವಿಸಿಟ್ ಮಾಡ್ರಿ, ಕ್ವಾಲಿಟಿ ನೋಡಿ, ಕ್ವಾಂಟಿಟಿದಾಗ ಆರ್ಡರ್ಸ್ಗಳು ಪ್ಲೇಸ್ ಮಾಡ್ಕೊರಿ. ಸೊ ಬರೇ ಸೀರೀದಾಗ set of four, set of five, set of six ಆಪ್ಷನ್ಸ್ಗಳು ಆಯ್ತು. ಸೊ ಏದಿದ್ರು ಬಿ ಬರೀ ಸೆಟ್ ವೈಸ್ ಪರ್ಚೇಸ್ ಮಾಡ್ಕೋಬೇಕು, ನಾವು ಸಿಂಗಲ್ ಪೀಸಸ್ದಾಗ ಡೀಲ್ ಮಾಡಲ್ಲ. ಸೊ ಇಂಥವು ಟೆಕ್ಸ್ಟೈಲ್ ಅಪ್ಡೇಟ್ಸ್ಗಳು ಬರೀ ನಿಮ್ಗೆ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಬೇಕು ಸೂರತ್ ಬಲ್ಲಿಂದ ಅದು ಬಿ ಅಪ್ಡೇಟ್ ಅಂದರು ನಾ ಡೈಲಿ ಬೇಸಸ್ದಾಗ ಈ ಯೂಟ್ಯೂಬ್ ಚಾನಲ್ದಾಗ ಅಪ್ಡೇಟ್ ಪ್ರೊವೈಡ್ ಮಾಡ್ತಾ ಇರ್ತೀನಿ. ಸೊ ನಿಮಗೂ ಟೆಕ್ಸ್ಟೈಲ್ ರಿಲೇಟೆಡ್ ಅಪ್ಡೇಟ್ಸ್ಗಳು ಬೇಕಂದ್ರೆ ಇವತ್ತೇ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊರಿ, ಏನ ಕಮೆಂಟ್ ಮಾಡ್ರಿ ನೀವು ಎಲ್ಲಿಂದ ಈ ವಿಡಿಯೋ ನೋಡ್ಲಕತ್ರು. ಸೊ ನಿಮ್ಗೆ ಈ ಥರ ಪ್ಯಾಟರ್ನ್ಸ್ಗಳು ರಿಕ್ವೈರ್ಮೆಂಟ್ ಐತೋ ನಾನು ಕಮೆಂಟ್ ಮಾಡಿದ್ರು ಆ ಪ್ಯಾಟರ್ನ್ದಾಗ ನಾ ವಿಡಿಯೋ ಶೂಟ್ ಮಾಡಿ ನಿಮ್ಗೆ ಪ್ರೊವೈಡ್ ಮಾಡ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಾಗ ಭೇಟಾಗ, ಅಲ್ಲಿಂದ ಟಾಟಾ ಬಾಬಾಯ್, ನಮಸ್ಕಾರ.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।